ಸರ್, ನೀವು ಹೇಳಿದ್ರಿ ದೇವರಾಗ್ಬೇಕು ಮನುಷ್ಯರು, ಆ ಕಡೆ ನಾವು ಗಮನ ಹರಿಸ್ಬೇಕು ಅಂತ. ಬಟ್ ಈಗಿನ ಜನರೇಷನ್ ಹೇಗಿದೆ ಅಂತ ಹೇಳಿದ್ರೆ ಕ್ರೈಮ್ಸ್ ಜಾಸ್ತಿ ಆಗ್ತಾ ಇದೆ ನಿಮ್ಗೆ ಗೊತ್ತಿರೋ ಹಾಗೆ. ಸೊ ಎಜುಕೇಶನ್ ಮನುಷ್ಯನ ಪರ್ಸನಾಲಿಟಿನ ಡೆವಲಪ್ ಮಾಡುತ್ತೆ ಅಂತ ಹೇಳ್ತಾರೆ. ಬಟ್ ಇಷ್ಟು ಎಜುಕೇಟೆಡ್ ಆಗಿರೋ ಸರ್, ಕ್ರೈಮ್ ಯಾಕೆ ಇನ್ನ ನಿಂತಿಲ್ಲ?
ಅದು ನೀವು ಒಂದು ಕಾಲದಲ್ಲಿ ಯಾವುದು ಮೌಲ್ಯ ಅಂತ ಪರಿಗಣಿಸ್ತೀರಿ ಅನ್ನೋದು ಮುಖ್ಯ ಆಗುತ್ತೆ ಅಲ್ವೇ? ರಾಮ ಮಾರನೇ ದಿನ ಸಾಮ್ರಾಜ್ಯ ರಾಜ ಆಗ್ಬೇಕು, ಆದ್ರೆ ಚಿಕ್ಕಮ್ಮ ಕೇಳಿದ್ಲು ಅಂತ ಕೈಕೇಯಿ ರಾಜ್ಯವನ್ನ ಬಿಟ್ಟು ಹೊರಟು ಬಿಟ್ಟ.
ಹ್ಮ್
ಅವನು ಹೋದ್ರು ಹೋಗ್ಲಿ, ಸೀತೆ ಹೋಗೋ ಸೀತೆ ಹೋಗುವಂತ ದಶರಥ ಹೇಳಿದ್ನ, ರಾಮಂಗೆ ಹೇಳಿದ್ದು. ಬಟ್ ಗಂಡೆಲ್ಲೋ ನಾನಲ್ಲೇ ಅಂತ ಅವಳು ನಾರುಮಡಿಯನ್ನಿಟ್ಟು ಹೊರಟೇ ಬಿಟ್ಟಳು. ಮೌಲ್ಯ, ಮೌಲ್ಯ, ಮಾತಿಗೆ ಮೌಲ್ಯ. ಈ ಕಾಲದಲ್ಲಿ ಏನ್ ಮೌಲ್ಯ? ಅಧಿಕಾರ, ಹಣ, ಇದೆರಡೇ ಮೌಲ್ಯ. ಅದರಿಂದ ಅಧಿಕಾರ ಹಣ ಮೌಲ್ಯ ಆದಾಗ ಇನ್ಯಾವುದೂ ಮೌಲ್ಯಗಳು ಉಳಿಯೋದಿಲ್ಲ. ನ್ಯಾಯ, ನೀತಿ, ಧರ್ಮ, ಅರಿಷಡ್ ವರ್ಗಗಳೇ ರಾಜರು. ಕಾಮ, ಕ್ರೋಧ, ಮದ, ಮೋಹ, ಲೋಭ, ಮಾತ್ಸರ್ಯಗಳೇ ದೊಡ್ಡದು. ಅದರಿಂದ ಇದನ್ನು ಗೆಲ್ಲೋದು, ಅದರಿಂದ ಸಾರ್ವತ್ರಿಕ, ನೀವು ಏನಾದ್ರು ಮೌಲ್ಯಗಳನ್ನ ಇಟ್ಕೊಳ್ಳಿ, ದುಡ್ಡು ಮಾಡೋದು ತಪ್ಪಲ್ಲ, ಅಧಿಕಾರ ಪಡೆಯೋದು ತಪ್ಪಲ್ಲ, ಆದ್ರೆ ಈ ಸಾರ್ವತ್ರಿಕವಾದ ಮನುಷ್ಯ ಅನ್ನುವ ಮೂಲಭೂತ ಧರ್ಮ, ನ್ಯಾಯ ಇದೆಯಲ್ಲ, ವ್ಯಾಲ್ಯೂಸ್, ಮೌಲ್ಯ, ಇದರಿಂದ ಯಾವತ್ತೂ ಹೊರಗೋಗ್ಬಾರ್ದು.
ಹೌದು.
ಆದ್ರೆ ಈ ಕಾಲದಲ್ಲಿ, ಇವತ್ತಿನ ಈ ಈ ಕಲಿಗಾಲದಲ್ಲಿ ಅಧಿಕಾರ ಮತ್ತು ಹಣದ ಮೌಲ್ಯಕ್ಕಾಗಿ ಇತರ ಸಾರ್ವತ್ರಿಕ ಸಾಮಾಜಿಕ ಮೌ ಮನುಷ್ಯತ್ವದ ಮೌಲ್ಯಗಳನ್ನ ಮನುಷ್ಯ ನಾಶ ಮಾಡ್ಕೊತಾ ಇದ್ದಾನೆ. ಒಬ್ಳೆಂಟಿ ಕೈ ಜೊತೆ ಇರೋಕ್ಕಾಗಲ್ಲ ಅವನಿಗೆ. ಯಾಕೆ? ಡೈವರ್ಸ್, ಒಂದು ವರ್ಷಕ್ಕೆ ಡೈವರ್ಸ್, ಎರಡು ವರ್ಷಕ್ಕೆ ಡೈವರ್ಸ್. ನಾವು ಬೆಂಗಳೂರಿನಲ್ಲಿ ಮೊದಲೆಲ್ಲ ಎಪ್ಪತ್ತರ ದಶಕದಲ್ಲಿ, ಎಂಬತ್ತರ ದಶಕದಲ್ಲಿ ಎಲ್ಲೋ ನ್ಯೂಯಾರ್ಕಲ್ಲಿ, ಎಲ್ಲೋ ಯುರೋಪಲ್ಲಿ, ಎಲ್ಲೋ ರೋಮಲ್ಲಿ, ಎಲ್ಲೋ ವಾಷಿಂಗ್ಟನ್ನಲ್ಲಿ, ಎಲ್ಲೋ ಅಮೆರಿಕದಲ್ಲಿ, ಆಸ್ಟ್ರೇಲಿಯಾದಲ್ಲಿ ಡೈವರ್ಸ್ ಕೊಡ್ತಾರಂತೆ ಅಂತ ಕೇಳ್ತಾ ಇದ್ವಿ ಹೈಯೆಸ್ಟ್.
ಹೌದು.
ಇವತ್ತು top ten cities of the world ಅಲ್ಲಿ ಡೈವರ್ಸ್ ಅಲ್ಲಿ ಬೆಂಗಳೂರು ಬಂದಿದೆ. ಅಂದ್ರೆ ಮದುವೆಯ ಮೌಲ್ಯವೇ ಹೋಗಿದೆ, ದಾಂಪತ್ಯದ ಮೌಲ್ಯವೇ ಹೋಗಿದೆ, ಪೇರೆಂಟಿಂಗ್ನ ಮೌಲ್ಯವೇ ಹೋಗಿದೆ. ಅಂದ್ರೆ ಇದೆಲ್ಲ ಹೋಗ್ತಾ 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 ಸಮಾಜ ಇನ್ನೂ ನೀಚವಾಗ್ತಾ ಹೋಗುತ್ತೆ. ಆದ್ರಿಂದ ಎಲ್ಲರೂ ಇದಕ್ಕೆ ಸೇರ್ಕೋಬೇಕು, ಎಲ್ಲರೂ ಎಲ್ರಿಗೂ ಹೇಳಬೇಕು ಮ ಯಾವ ಮೌಲ್ಯಗಳು ತೀರಾ ಮುಖ್ಯ, ಇದನ್ನ ಇಟ್ಕೊಂಡು ಆ ಮೌಲ್ಯಗಳನ್ನು ಹೇಗೆ ಸಂಪಾದನೆ ಮಾಡಿ ಇದನ್ನ ಇದನ್ನ ಹೇಳ್ಕೊಡ್ಬೇಕು. ಇದನ್ನ ತರಬೇತಿಯಿಂದ, ಕೌನ್ಸಿಲಿಂಗಿಂದ ಮತ್ತು ಮೆಂಟಾರಿಂಗಿಂದ ಮಾಡೋದಕ್ಕೆ ಸಾಧ್ಯ ಇದೆ. ಅದನ್ನು ಎಲ್ಲರೂ ದೊಡ್ಡ ದೊಡ್ಡವರು, ತಿಳಿದವರು, ನಾಗರಿಕರು, ಸುಸಂಸ್ಕೃತರು, ಸ್ವಾಮೀಜಿಗಳು ಅಥವಾ ನಾಗ ನಾಯಕರು ಈ ಕೆಲಸ ಮಾಡಬೇಕು.
ಓಕೆ ಸರ್, ಈಗ ಈ ನೈಂಟೀಸ್ ಇಂದ ಹಿಡಿದು ನೈನ್ಟೀನ್ ನೈಂಟಿಯಿಂದ ಟೂ ತೌಸಂಡ್ ವರೆಗಿನ ಏನ್ ಜನರೇಷನ್ ಇದೆಯಲ್ಲ ಸರ್, ಇವ್ರಿಗೆ ಈ ಮದುವೆ, ಫ್ಯಾಮಿಲಿ ಇದೆಲ್ಲ ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ ಸರ್. ಸೊ ಇವ್ರಿಗೆ ಏನ್ ಸಲಹೆ ಕೊಡ್ತೀರಾ ನೀವು?
ಅಲ್ಲ, ಅದಕ್ಕೆ ನೀವು ಹಾಗಾದ್ರೆ ಏನ್ ಬಯಸ್ತಾ ಇದ್ದೀರಿ? ಹಾಗಾದ್ರೆ ಏನ್ ಬಯಸ್ತಾ ಇದ್ದೀರಿ? ನಿಮ್ಮಪ್ಪ ಮಾಡಿದ ತಪ್ಪ, ನಿಮ್ಮ ತಾತ ಮಾಡಿದ ತಪ್ಪ, ಅವ್ರ ತಾತ ಮಾಡಿದ ತಪ್ಪ? ಪ್ರಶ್ನೆ ಎಲ್ಲವೂ ಬೇಕು, ಆದ್ರೆ ಯಾವುದೂ ಜೊತೆಯಲ್ಲಿ ಇರಬಾರ್ದು.
ಓಕೆ, ಕಟ್ಟುಪಾಡುಗಳಿರಬಾರ್ದು.
ಕಟ್ಟುಪಾಡು ಇರಬಾರ್ದು,
ಇದು ಸರಿಯಲ್ಲ. ಶಿಸ್ತಿಲ್ಲದ ಜೀವನ ನಾವಿಕನಿಲ್ಲದ ಹಡಗಿನಂತೆ ಅಸ್ತವ್ಯಸ್ತವಾಗಿರುತ್ತದೆ. ಶಿಸ್ತು ಅಂದ್ರೆ ಏನ್ ಗೊತ್ತಾ? ಡಿಸಿಪ್ಲಿನ್ ಅಂದ್ರೆ ಯಾರು ಯಾವಾಗ ಎಲ್ಲಿ ಏನನ್ನ ಏತಕ್ಕೆ ಹೇಗೆ ಮಾಡ್ಬೇಕೋ ಹೇಳ್ಬೇಕೋ ಅವರು ಅದನ್ನ ಅಲ್ಲಿ ಹಾಗೆ ಆ ರೀತಿ ಹೇಳ್ಬಿಟ್ರೆ ಮಾಡ್ಬಿಟ್ರೆ ಅದೇ ಶಿಸ್ತು. ನೀ ಮಾಡ್ಬೇಕು, ಅವ್ರು ಮಾಡ್ತಾರ ಶಿಸ್ತು. ಹೀಗೆ ಮಾಡ್ಬೇಕು, ಹಾಗೆ ಮಾಡ್ತೀರಾ ಶಿಸ್ತು, ಇವತ್ತು ಮಾಡ್ಬೇಕು, ನಾಳೆ ಮಾಡ್ತೀರಾ ಶಿಸ್ತು. ಅದರಿಂದ discipline is the key. Discipline ಬರ್ದಾಗ ಉತ್ಸಾಹ, ಉತ್ಸಾಹ ಅನ್ನೋದು ಒಳಗಿನಿಂದ ಬಂದದ್ದು ಉತ್ಸಾಹ. ಯಾರೋ ಹೇಳಿ ಕೇಳಿ ಮಾಡಿದ್ದ ಉತ್ಸಾಹ ಅಥವಾ ಫೋರ್ಸ್ಫುಲ್ ಆಗಿ ಹಾಕಿದ್ರೆ ರೂಲ್ಸ್ ಪ್ರಕಾರ, ಕಾನ್ಸ್ಟಿಟ್ಯೂಷನ್ ಪ್ರಕಾರ, ಸಂವಿಧಾನ ಹೇಳಿದ್ರೆ ಆಗೋದಲ್ಲ. ಯಾರೋ ಹೇಳಿದ್ರು ಅಂತ ಮಾಡೋದಲ್ಲ. ಪೊಲೀಸ್ ಟ್ರಾಫಿಕ್ ಅವ್ರು ಪೊಲೀಸ್ ಇದಾರೆ ಅಂತ ನೀನು ಹೆಲ್ಮೆಟ್ ಹಾಕೊಂಡು ಅಲ್ಲಿ ಬರೋದಲ್ಲ, ಆಯ್ತಾ? ಡಿ ಎಲ್ ಇಟ್ಕೊಂಡ್ ಬರೋದಲ್ಲ. ಯಾರು ಇಲ್ಲದೆ ಇದ್ದಾಗ್ಲೂ ಮಧ್ಯರಾತ್ರಿಯಲ್ಲಿ ಟ್ರಾಫಿಕ್ ಲೈಟ್ ಇದ್ರೆ ಅಲ್ಲೂ ನಿಂತ್ಕೋತೀಯ, ಯಾರು ಇರಲ್ಲ, ನೀನು ಒಬ್ಬನೇ, ಬಟ್ ಅಲ್ಲೂ ನಿಂತ್ಕೋತೀಯ, ಅಲ್ಲೂ ಟ್ರಾಫಿಕ್ ಇದು. ಅದಕ್ಕೆ ನನಗೆ ನಾನೇ ಡಿಸಿಪ್ಲಿನು, ನನಗೆ ನಾನೇ ಮೌಲ್ಯ, ನಾನೇ ಆದರ್ಶ, ನನಗೆ ನಾನು ಆದರ್ಶವಾಗಬೇಕು.
ಜವಾಬ್ದಾರಿ.
ಅಲ್ಲ ಅವತ್ತು ಅಲ್ಲ ಅಲ್ಲೊಬ್ಬ ಹಂಗೆ ಹೋಗೋನು, ಹಂಗೆ ಹೋದವನು ಅಲ್ಯಾರಿಗೂ ಹೊಡೆದ್ಬಿಡ್ತಾನೆ. ಅವನು ಒಬ್ಬನೇ ಇದ್ದಿದ್ದು, ಇವನು ಒಬ್ಬನೇ ಇದ್ದಿದ್ದು, ಇವನು ನಿಂತಿದ್ದಾನೆ, ಅವನು ರಾತ್ರಿ ತಾನೇ ಯಾರು ಇಲ್ಲ ಅಂದ್ಬಿಟ್ಟು ಹೊಟ್ಟೋದ, ಆ ಕಡೆಯಿಂದ ಯಾರೋ ಬಂದು ಹೊಡೆದ್ಬಿಟ್ರು. ಅವಾಗ ಅವ ಅವರಿಬ್ಬರಿಗೆ ಇವನು ಆದರ್ಶ ನೋಡಿ.
ಹೌದು
ಹೀಗಾಗಿ ಏನು ಇಲ್ಲದೆ ಇದ್ದಾಗ್ಲೂ ಹೀಗಾಗ್ಬೋದು. ಯಾಕೆ? ಅಶಿಸ್ತಿನ ಪ್ರಕಟಣೆಯಿಂದ ಅಲ್ವಾ?
ಹೌದು. ಈಗ ನೀವ್ ಹೇಳಿದ್ರಿ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡೋದು ಒಂದು ಶಿಸ್ತು, ನಮ್ಮ ಆದರ್ಶ ಅಂತ, ಮೌಲ್ಯ.
ಅದೇ ಮೌಲ್ಯ, ಮೌಲ್ಯ ಮೌಲ್ಯ, ಶಿಸ್ತು, ಸಾಮಾಜಿಕ ಮೌಲ್ಯ
ಅದು ಎಷ್ಟ್ ಅದು ಎಷ್ಟು ಇಂಪಾರ್ಟೆಂಟ್ ಸರ್? ಈಗೆಲ್ಲೋ ಒಂದು ಟ್ರಾಫಿಕ್.
ಎಲ್ಲವೂ ಇಂಪಾರ್ಟೆಂಟೇ. ಯಾವ್ದು ಇಂಪಾರ್ಟೆಂಟ್ ಯಾವ್ದು ಇಂಪಾರ್ಟೆಂಟ್ ಅಲ್ಲ ಅಂತಲ್ಲ.
ಹಾ
ನನ್ನ ಹೆಂಡತಿಯನ್ನ ಮೂವತ್ತೈದು ವರ್ಷದ ಜೊತೆಗಾತಿಯನ್ನು ಕೂಡ ಇವತ್ತಿಗೂ ಅವಳು ಯಾವುದೋ ಮನೆಯಿಂದ ಬಂದಿದ್ದು, ನನ್ನ ಮಕ್ಕಳು ನೋಡ್ಕೊಂಡಿದ್ದಾಳೆ, ನನಗೆ ಜೊತೆಯಾಗಿದ್ದಾಳೆ, ನನ್ನನ್ನು ನೋಡ್ಕೋತಾಳೆ. ಅವಳಿಗೆ I love you ಹೇಳಬೇಕಾದ್ದು, ನಿನ್ನ ಅವಳನ್ನು ಅಪ್ರಿಷಿಯೇಟ್ ಮಾಡಬೇಕಾದ್ದು, appreciate in public, reprimand in private ಅಂತಾರೆ. ಹೊಗಳೋದನ್ನ ಎಲ್ಲರದ್ರಿಗೆ ಹೊಗಳಬೇಕು. ಏನಾದ್ರು ತೆಗಳದಿದ್ರೆ ಅಥವಾ ಮೈನಸ್ ಹೇಳದಿದ್ರೆ ಒಬ್ಬರೇ ಇದ್ದಾಗ ಹೇಳ್ಬೇಕು. ನಮ್ಮಲ್ಲಿ ರಿವರ್ಸು, ಎಲ್ಲರ ಎದುರಿಗೆ ಬೈದ್ಬಿಡೋದು, ಒಬ್ಬರೇ ಇದ್ದಾಗ ನೀನು ಹಂಗೆ ಹಿಂಗೆ ಅಂತಂದ್ರೆ.
<laughs>
ಅದರಿಂದ ಈ ಮೌಲ್ಯಗಳನ್ನು ಯಾವಾಗಲೂ ಎಲ್ಲೆಲ್ಲಿ ಎಷ್ಟೆಷ್ಟು ಮೌಲ್ಯಗಳನ್ನು ಕಾಪಾಡ್ಕೋಬೇಕು ಅನ್ನೋದು ಬಹಳ ಮುಖ್ಯವಾಗಿದೆ.
ಹೌದು ಸರ್, ನಾವಾಗ್ಲೇ ಟೆಕ್ನಾಲಜಿ ಬಗ್ಗೆ ಹೇಳ್ತಾ ಇದ್ವಿ, ಮಾತಾಡ್ತಿದ್ವಿ. ಸೊ ಈಗ ಟ್ರಾಫಿಕ್ ವಿಷಯ ಅಂತ ಬಂದಾಗ ಆಕ್ಸಿಡೆಂಟ್ ಸಾಮಾನ್ಯವಾಗುತ್ತೆ.
ಹೌದು.
ಈಗ ಎಲ್ಲಿ ತನಕ ಬಂದಿದೆ ಅಂತ ಹೇಳಿದ್ರೆ, ಓ ಆಕ್ಸಿಡೆಂಟ್ ಆಗಿದೆ, ಯಾರ್ದೋ ತಲೆ ಒಡೆದೋಗಿದೆ, ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋಣ, ವ್ಯೂಸ್ ಬರುತ್ತೆ ಅನ್ನೋ ಮಟ್ಟಕ್ಕೆ ನಮ್ಮ ಮಾನವೀಯತೆನ ನಾವು ಕಳ್ಕೊಂಡ್ಬಿಟ್ಟಿದೀವಿ ಸರ್.
ಅದಕ್ಕೆ at the end of the day ಈ ವ್ಯೂಸ್ ಬರೋದ್ರಿಂದ ನಿಂಗೇನ್ ಲಾಭ?
ಪಾಪ್ಯುಲಾರಿಟಿ.
ಪಾಪ ಆ ಪಾಪ್ಯುಲಾರಿಟಿಯಿಂದ ಏನ್ ಲಾಭ? ಅದು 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 ಒಳ್ಳೆಯ ಪಾಪ್ಯುಲಾರಿಟಿನೇ. ಹಾಗೆ ಮಾಡೋದು ಪಾಪ್ಯುಲಾರಿಟಿನೇ. ಯಾವ್ದು ಪಾಪ್ಯುಲರ್? ಅದಕ್ಕೆ ಯಾವುದೇ ಪದದ, ಅದಕ್ಕೆ ನಾನು ಹೇಳೋದು, ನಿಮ್ಮ ಪ್ರಸಿದ್ಧಿ, ನಿಮ್ಮ ಪದವಿ, ನಿಮ್ಮ ಹಣ, ಈ ಮೌಲ್ಯಗಳೇನಿದೆ ಈ ಕಾಲದಲ್ಲಿ ನೀನು ಹೇಳ್ತಿರೋ ಈ ಥರದ ಎಂಟತ್ತು ಮೌಲ್ಯಗಳೇನು ಪ್ರಧಾನವಾಗಿದೆ, ಇದು ಸಾರ್ವತ್ರಿಕ ಮೌಲ್ಯಗಳಲ್ಲ. ಸಾರ್ವತ್ರಿಕ ನೂರು ಕೋಟಿ ಇರೋನಿಗೆ ನಮಸ್ಕಾರ ಮಾಡ್ತಾರೋ, ತಿಳಿದ ಮಾತನಾಡುವ ಒಬ್ಬ ಮೇಷ್ಟ್ರಿಗೆ ನಮಸ್ಕಾರ ಮಾಡ್ತಾರೋ?
ಸರ್.
True sir.
ಅದಕ್ಕೆ ಅರಿವ್ ಅರಿವೇ ಗುರು, ಪಂಡಿತ ಸಮದರ್ಶಿನಃ ಅಲ್ವಾ? ಅದರಿಂದ ಜನರ ಬದುಕಿಗೆ ನಿನ್ ನಿನಗೆ ವ್ಯೂಸ್ ಬರೋದ್ರಿಂದ ನಾಲ್ಕು ಜನಕ್ಕೆ ಏನಾದ್ರು ಉಪಯೋಗ ಆಯ್ತಾ? ಮತ್ತೆ ನನ್ನ ಬದುಕು ಇತರರಿಗೂ ಉಪಯೋಗ ಆಗ್ಬೇಕು, ಆವಾಗ ಏನಾದ್ರು ಓಕೆ. ನಾನು ಇದನ್ನೇ ಮಂಕುತಿಮ್ಮನ ಕಗ್ಗದ್ದೋ, ಪಂಪನ ಭಾರತದ್ದೋ ಅಥವಾ ಏನಾದ್ರು ಹೇಳಿ ಮನುಷ್ಯ ಹೆಂಗಿರ್ಬೇಕು, ನೀನು ತಪ್ಪು ಮಾಡಿದ್ರೆ ನೀನ್ ಬೆವರ್ತೀಯ, ನೀರೊಳಗಿರ್ದುಂ ಬೆಮರ್ದನಂ ಉರಗ ಪತಾಕಂ ಅಂದ್ರೆ ನೀನ್ ತಪ್ಪು ಮಾಡಿದ್ರೆ ನೀರೊಳಗಿದ್ರು ಬೆವರ್ತೀಯ, ಹುಷಾರ್, ತಪ್ಪು ಮಾಡಬೇಡ, ನಿನ್ನ ಆತ್ಮ ಸಾಕ್ಷಿ, ನಿನ್ನ ಆತ್ಮಪ್ರಜ್ಞೆ ಚೆನ್ನಾಗಿರ್ಲಿ.
ಹೌದು.
ನೋಡಿ ಹೆಂಗಿದೆ. ಇದನ್ನ ಹೇಳಿದ್ಯಾ ವ್ಯೂಸ್, ಇದಕ್ಕೆ ವ್ಯೂಸ್ ಬಂದ್ರೆ ಒಪ್ಕೋತೀನಪ್ಪ, ಆಯ್ತಾ?
ಹೌದು.
ಸೊ ಅದರಿಂದ ನಿನ್ನ ವ್ಯೂಸು ಅನ್ನೋದು ಅದು ನ್ಯೂಸ್ ಆಗ್ಬೇಕು, ನ್ಯೂಸು ಪಾಸಿಟಿವ್ ಆಗಿರ್ಬೇಕು, ಆವಾಗ ವ್ಯೂಸಿಗೆ ಬೆಲೆ.
ಹೌದು.
ಅದರಿಂದ ನಿನ್ನ ಟೆಕ್ನಾಲಜಿಯನ್ನ ಇವತ್ತಿನ ಮೌಲ್ಯ ಏನು ಅಂತ ತಿಳ್ಕೊಂಡಿದ್ಯಾ, ನಿನ್ನ ಇರುವಿಕೆ ಸಾಧ್ಯ. ಅದಕ್ಕೆ ನಾನು ನನ್ನ ಮೂವತ್ತೊಂದನೇ ಪುಸ್ತಕ ಬರಿತಾ ಇದ್ದೀನಿ. ಪುಸ್ತಕದ ಹೆಸರು ಚೆನ್ನಾಗಿದೆ, ಸಾಯುವ ಯೋಗ್ಯತೆ ಅಂತ. ನಾನು ಇಲ್ಲೇ ಸತ್ತೋಗ್ಬಿಟ್ರೆ, ಹಿಂಗೆ ಬಿದೋಗ್ಬಿಟ್ರೆ, ನನಗೆ ಅರವತ್ತೆರಡು ವರ್ಷ, ನಾಳೆ ಬೆಳಗ್ಗೆ ಸಮಾಜಕ್ಕೆ ನನ್ನ ಬಗ್ಗೆ ಅರವತ್ತೆರಡು ವರ್ಷ ಬದುಕಿದವನ ಬಗ್ಗೆ ಒಂದು ವಾಕ್ಯನಾರು ಬೇಕಲ್ವಾ ಹೇಳಕ್ಕೆ, ಒಂದು ವಾಕ್ಯ. ಅದಕ್ಕೆ ಬರಿತಾ ಇದ್ದೀನಿ. ಮೊದಲನೇ ವಾಕ್ಯ ಕೊನೆ ವಾಕ್ಯ ಪುಸ್ತಕ ಬರೆದ್ಬಿಟ್ಟಿದ್ದೀನಿ, ಎರಡು ಒಂದೇ. ಏನ್ ಹೇಳು? ನಾನು ಸತ್ರೆ ಸಮಾಜಕ್ಕೆ ನಾಳೆ ಹೇಳುವುದಕ್ಕೆ ಒಂದು ವಾಕ್ಯವೂ ಇಲ್ಲದಿದ್ದರೆ ನಾನು ಸಾಯುವುದಕ್ಕೂ ಅಯೋಗ್ಯ.
ಸಾವಿಗೂ ಒಂದು ಯೋಗ್ಯತೆ ಇದೆ ಅಂತ ನಿಮ್ಮನ್ನ ನೋಡಿ ಕಲ್ತ್ಕೊಂಡೆ ಸರ್.
ಒಂದು ವಾಕ್ಯ ಇರ್ಬೇಕಲ್ಲ. ಇವರು ಯಾವಾಗಲೂ ಏನ್ ದೊಡ್ಡ ದೊಡ್ಡ ವಾಕ್ಯ ಅಲ್ಲ, ಪ್ರೈಮ್ ಮಿನಿಸ್ಟರ್ ಆಗಿದ್ರು, ನೂರು ಕೋಟಿ ಸಂಪಾದನೆ ಮಾಡಿದ್ರು ಅಲ್ಲ ರೀ. ಯಾವಾಗ ಅವ್ರನ್ನ ಯಾವಾಗ ನೋಡಿದ್ರು ನಗ್ನಗ್ತಾ ಇರ್ತಿದ್ರಿ. ಒಂದು ವಾಕ್ಯ. ಒಬ್ಳೆ ಹೆಂಡತಿಯೊಡನೆ ನಲವತ್ತೈದು ವರ್ಷ ಇದ್ದ, ಒಂದು ವಾಕ್ಯ. ಇವನು ಪಿ ಡಿ ಒ ಆಗಿದ್ದ, ಇವನು ಮುನ್ಸಿಪಾಲ್ಟಿನಲ್ಲಿ ಕೆಲಸದಲ್ಲಿದ್ದ, ಇವನು ಮಿನಿಸ್ಟರ್ ಆಗಿದ್ದ, ಒಂದ್ ರೂಪಾಯಿ ಲಂಚ ತಗೊಂಡಿಲ್ಲ. ಇವ್ರು ಮೇಸ್ಟರ್ ಆಗಿದ್ರು, ನಲವತ್ತು ವರ್ಷ ಟೀಚರ್ಸ್ ಕೆಲಸ ಮಾಡಿದ್ದಾರೆ, ಒಂದಿನ ಒಂದ್ ನಿಮಿಷ ಲೇಟಾಗಿ ಹೋಗಿಲ್ಲ. ಮೌಲ್ಯ, ಒಂದು ವಾಕ್ಯ, ಸರಳ ವಾಕ್ಯ. ನಿಮ್ಗೊಂದು ವಿಷಯ ಕೇಳಬೇಕು. ನೂರು ವರ್ಷದ ಹಿಂದೆ ಈ ನಾಗರಹೊಳೆ ಕಾಡಿದೆ ಗೊತ್ತಾ, ಮೈಸೂರು ಹತ್ರ ಬಂಡೀಪುರ ನಾಗರಹೊಳೆ.
ಹ್ಮ್ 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 ಹೌದು,
ನಾಗರಹೊಳೆ ಹತ್ರ ಒಂದು ಆನೆ ಇತ್ತು, ನಿಮಗೆ ಗೊತ್ತಾ? ಆನೆ ಗೊತ್ತೇನ್ರಿ? ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಮುಂದಿನ ವಾಕ್ಯ ಕೇಳಿಸ್ಕೊಳ್ಳಿ. ಆ ಆನೆ ಇತ್ತಲ್ಲ, ಪಕ್ಕದ ಒಂದು ಹಳ್ಳಿ ಇತ್ತು, ಅಲ್ಲಿ ಮಾದೇವಪ್ಪ ಅಂತ ಒಬ್ಬಿದ್ದ, ನಿಮಗೆ ಗೊತ್ತಾ? ನಂಗೂ ಗೊತ್ತಿಲ್ಲ. ಈಗ ಕೇಳಿ, ಇದೇ ನೂರು ವರ್ಷದಿಂದ ಈ ಭರತ ಖಂಡದಲ್ಲಿ, ಬಾ ಭಾರತದಲ್ಲಿ ಮೋಹನದಾಸ ಕರಮಚಂದ ಮಹಾತ್ಮ ಗಾಂಧಿ ಅಂತ ಒಬ್ಬರಿದ್ರು, ಗೊತ್ತಾ?
ಗೊತ್ತು ಸರ್.
ಇಷ್ಟೇ ಯಶಸ್ಸು, ಇಷ್ಟೇ ಬದುಕು, ಇಷ್ಟೇ ಯಶಸ್ವಿ, ಇದೇ ನಮ್ಮ ಯೋಗ್ಯತೆ. ಅದರಿಂದ ಒಂದು ವಾಕ್ಯ ನಿಮ್ಗೆ ಯಾವಾಗ ಸತ್ತೋಗ್ತೀವೋ ಗೊತ್ತಿಲ್ಲ. ಈಗಂತೂ ಎಲ್ರಿಗೂ ಹಾರ್ಟ್ ಅಟ್ಯಾಕ್ಗಳಾಗ್ತಾ ಇದೆ. ಟಕ್ಕಂತ ಬಿದ್ದೋದ್ರೆ ಅಣ್ಣ ಔಟು. ಸಾಯೋದ್ರೊಳಗೆ ಒಂದು ವಾಕ್ಯ ಬೇಗ ಎಲ್ರು ಒಂದು ವಾಕ್ಯ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ಯಾವ ಕ್ಷಣ ಹೋಗ್ತೀವೋ ಒಂದು ವಾಕ್ಯನೂ ಇಲ್ಲದೆ ಇದ್ರೆ ಸಾಯುವುದಕ್ಕೂ ಅಯೋಗ್ಯ. ಬನ್ನಿ, ಒಂದು ವಾಕ್ಯವನ್ನು ಸ್ಥಾಪಿಸಿಕೊಳ್ಳೋಣ ನಮ್ಮ ಬದುಕನ್ನು. ಅದಕ್ಕೆ ಇರುವಾಗ ಬದುಕಬೇಕು. ಕೇಳಿಸ್ಕೊಳ್ಳಿ ಈ ವಾಕ್ಯ, ಇರುವಾಗ ಬದುಕಬೇಕು, ಸತ್ ಮೇಲೆ ಇರಬೇಕು.
ನೈಸ್.
ನಾನು ಬೆಳಗ್ಗೆ ಮಾತಾಡ್ತಾ ಮಹಾವೀರ, ಬುದ್ಧ, ಜೀಸಸ್, ಗುರುನಾನಕ್, ಮಹಮ್ಮದ್ ಪೈಗಂಬರ್, ಶಂಕರರು, ಬಸವಣ್ಣ, ವಿವೇಕಾನಂದ, ಎಷ್ಟು ಜನದ ಹೆಸರು ಹೇಳಿದೆ. ಇವತ್ತಿಗೂ ಗಾಂಧಿ, ಅಬ್ದುಲ್ ಕಲಾಂ, ಸಚಿನ್ ತೆಂಡೂಲ್ಕರ್. ನೋಡಿ, ಸಚಿನ್ ತೆಂಡೂಲ್ಕರ್ ಬಂದ್ರೆ ಬಂದ್ರೆ ಸೆಂಚುರಿನೇ, ಕೊಹ್ಲಿ ಬಂದ್ರೆ ಒಂದು ಐವತ್ತು ಅರವತ್ತು. ನೀವು ನೀವು ಸಮ ನಿಮ್ಮ ಮೌಲ್ಯ ಏನು? ನಾನು ಇದನ್ ಕಂಡ್ರೆ ಎದುರ್ಕಬೇಡಿ ಅಂತ ಎಂಟನೇ ಬ್ಯಾಟ್ಸ್ಮನ್ ಹೇಳ್ಬಿಟ್ರೆ, ಹತ್ತನೇ ಬ್ಯಾಟ್ಸ್ಮನ್ ಹೋದು ಕೊನೆಯೇ ವಿಕೆಟು, ಇಪ್ಪತ್ತು ರನ್ ಬೇಕು, ಇವನಾಗಿದ್ದಾನೆ ಕಣ ಆಡ್ತಾನೆ, ಅದು ನಂಬಿಕೆ. ಸಮಾಜ ನಿಮ್ಮ ಮೇಲೆ ಏನ್ ನಂಬಿಕೆ ಇಟ್ಕೊಂಡಿದೆ, ಸಮಾಜಕ್ಕೆ ನಿಮ್ ಕಾಣಿಕೆ ಏನು, ಒಂದ್ ಲೈನ್ ಬೇಕಲ್ಲ ಅಷ್ಟೇ.
ಹೌದು
ಇದೇ ಬದುಕು, ಇದೇ ವ್ಯಕ್ತಿತ್ವ, ಇದೇ ವ್ಯಕ್ತಿತ್ವ. ಇದನ್ನ ಜಾಸ್ತಿ ಮಾಡ್ಕೋತಾ ಹೋಗೋದೇ ವಿಕಸನ. ಇದಕ್ಕೆ ಜ್ಞಾನ, ಇದಕ್ಕೆ ಕೌಶಲ. ಒಬ್ಬೊಬ್ಬರಿಂದ ಒಂದೊಂದು ಅಕ್ಷರವ ಕಲಿತು ವಿದ್ಯೆಯ ಪರ್ವತವಾದ ಸರ್ವಜ್ಞ. ಒಬ್ಬೊಬ್ಬರಿಂದ ಒಂದೊಂದು ಕಲಿತಾ ಹೋಗ್ಬೇಕು. ಸಚಿನ್ ತೆಂಡೂಲ್ಕರಿಂದ ಒಂದು, ಕೊಹ್ಲಿಯಿಂದ ಒಂದು, ಬುಮ್ರಾನಿಂದ ಒಂದು, ಕಲಿತು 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 ನಾನು ದೊಡ್ಡ ಕ್ರಿಕೆಟರ್.
ಸರ್, ಈಗ ವ್ಯಕ್ತಿತ್ವ ವಿಕಸನ ಅನ್ನೋದು ನಾವು ಹುಟ್ಟಿದಾಗ್ಲಿಂದ ಸಾಯುವ ಕೊನೆ ಕ್ಷಣದವರೆಗೂ ಇದ್ದೇ ಇರುತ್ತೆ. ಈಗ ತುಂಬಾ ಜನ ಏನ್ ಅನ್ಕೋತಾರೆ ಅಂದ್ರೆ, ವಯಸ್ಸಾದವರು ಅಪ್ಪ ಅಮ್ಮ, ಮಕ್ಳಾಯ್ತು ಮೊಮ್ಮಕ್ಳಾಯ್ತು, ಇನ್ನೇನು ಆರಾಮಾಗಿ ಮನೇಲಿ ಇದ್ಬಿಡೋಣ, ಅಂದ್ರೆ ಸುಮ್ನೆ ಟೈಮ್ ಪಾಸ್ ಮಾಡ್ಕೊಂಡಿರೋದು ಅಂತ. ಸೊ ಅವ್ರು ಯಾವ ತರ ಅವ್ರ ಪರ್ಸನಾಲಿಟಿ ಡೆವಲಪ್ ಮಾಡ್ಕೋಬೇಕು?
ತಪ್ಪಲ್ವೇ? ಅವರವರು ಅವರವರ ಕಾಲದಲ್ಲಿ ಅವರವರು ಏನಾಗಿದ್ದಾರೋ ಅದದಕ್ಕೆ ಝೀರೋ ಎರರ್ ತರಬೇಕಲ್ಲ. ಅಜ್ಜಿ ಆಗಿದ್ದಲ್ಲ, ಅಜ್ಜಿಯಾಗಿ ಅವ್ ಮೊಮ್ಮಕ್ಕಳೆಲ್ಲ ಹೇಳ್ಬೇಕು, ನಿನ್ನಂತ ಅಜ್ಜಿ ಹಿಂದುಟ್ಟಿಲ್ಲ ಮುಂದುಟ್ಟಿಲ್ಲ ಅಂತ ಹೇಳ್ಬೇಕಲ್ಲ ಅಲ್ವಾ? ಸಾಯುವಾಗ ಸ ಇನ್ನೇನ್ ಕ್ಷಣದಲ್ಲಿ ಒಂದನೇ ನಿಮಿಷದಲ್ಲಿ ಸತ್ರಲ್ಲ, ಸತ್ರ ಹಾಕಿ ಸಾಯ್ಬೇಕು ಅಂತ ಹೇಳ್ಬೇಕಲ್ಲ. ಸತ್ತ ಮೇಲೂ ಆ ಥರ ವಾಕ್ಯ. ಅದರಿಂದ ಪ್ರತಿ ಕ್ಷಣಕ್ಕೂ ನಮ್ ಗುರಿ ಇದೆ, ಕನಸಿದೆ, ವ್ಯಕ್ತಿತ್ವ ಇದೆ, ನಮ್ ಕರ್ತವ್ಯ ಇದೆ. ನಾನು ರೋಲ್ ಮಾಡಲ್ ಆಗ್ತಾನೆ ಹೋಗ್ಬೇಕು. ಇಂಥ ಅಜ್ಜಿ, ಎಂಥ ಅಜ್ಜಿ, ನಮ್ಮ ಅಜ್ಜಿ ನೋಡ್ಬೇಕು ನೀವು. ಇವತ್ತಿಗೂ ಐದುವರೆಗೆ ಎದ್ರೆ ಒಂದು ಗಂಟೆ ದೇವ್ರ ಪೂಜೆ ಮಾಡ್ತಾರೆ, ಆಮೇಲೆ ಒಂದ್ ಗಂಟೆ ವಾಕಿಂಗ್ ಹೋಗ್ಬರ್ತಾರೆ. ಆ ಹಾ ಹಾ ಅಂದ್ರೆ ಇದೆಲ್ಲ ಅಂದ್ರೆ ನಮ್ಮ ಅಜ್ಜಿ ಬಗ್ಗೆ ಹೀಗೆ ಮಾತಾಡ್ತಾ ಇದೀನಿ ಅಂದ್ರೆ ಆ ಅಜ್ಜಿ ಆ ಕಾಲದಲ್ಲಿ ಹೇಗಿದ್ದಾರೆ.
ನಿಮ್ಮ ಅಜ್ಜಿನ ಸರ್ ಈಗ್ಲೂ ಇದ್ದಾರಾ?
ಅದರಿಂದ ಯಾರು ಹುಟ್ಟಿನಿಂದ ಸಾಯೋವರೆಗೂ ಕೆಲಸ ಕರ್ತವ್ಯ ಇರುತ್ತೆ, ರೋಲ್ ಮಾಡೆಲ್ಶಿಪ್ ಇದ್ದೇ ಇರುತ್ತೆ, ಹಾಗಿರ್ಬೇಕು.
ಓಕೆ ಸರ್, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅಂತಾರೆ. ನೀವು ಹತ್ತತ್ರ ಇಪ್ಪತ್ತು ದೇಶಗಳನ್ನ ಸುತ್ತಿದ್ದೀರಾ ಸರ್?
ಯಾವುದೇ ದೇಶಕ್ಕೆ ಹೋಗಿ ಎಲ್ಲೇ ಹೋಗಿ ಮೂರು ವಾಕ್ಯ ತಿಳ್ಕೊಳ್ಳಿ. ಒಂದು, ಭರತ ಭೂಮಿಲಿ ಹುಟ್ಟಿದ್ದಕ್ಕೆ, ಕನ್ನಡ ನಾಡಿನಲ್ಲಿ ಹುಟ್ಟಿದ್ದಕ್ಕೆ ಪುಣ್ಯ ಮಾಡಿದ್ರಿ, ಅದರಿಂದ ನೀವು ಸಂತೋಷ ಪಡಿ. ಎರಡನೇದು, ಎಲ್ಲಾದ್ರೂ ಇರಿ, ಓದಿ ಕ್ಷತ್ರಿಯನಾಗು, ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಹೀಗೆ ಏನೇನೋ ಬರುತ್ತೆ, ಏನಾದರಾಗು ಮೊದಲು ಮಾನವನಾಗು, ವ್ಯಕ್ತಿತ್ವ ಬೆಳೆಸ್ಕೊಂಡು ಮಾನವನಾಗು. ಮೂರನೇದು, ನೀನು ಇರು, ಇತರರನ್ನು ಇರೋಕ್ ಬಿಡು, ನೀನು ಬೆಳೆಯಿ, ಇತರನ್ನು ಬೆಳೆಯಿ. Service to humanity is the best work of life. ಮಾನವ ಕುಲದ ಸೇವೆಯೇ ಜೀವನದ ಅತ್ಯುತ್ತಮ ಕಾರ್ಯ. ಎಲ್ಲರೂ ಎಷ್ಟಾಗುತ್ತೋ ಅಷ್ಟು, ಎಷ್ಟಾಗುತ್ತೆ. ನಾನೊಂದು ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಜನಕ್ಕೆ ಮಾತಾಡಿದ್ದೀನಿ. ಪ್ರತಿಯೊಬ್ಬರು ಹತ್ತು ನಿಮಿಷ ನನ್ನ ಮಾತು ಕೇಳಿದ್ರು ಏನೋ ಒಂದು ಸಣ್ಣ ಬದಲಾವಣೆ ತಂದ್ರೆ ಅಷ್ಟು ಸಾಕು, ಅಷ್ಟಕ್ಕೆ ಪುಣ್ಯ ನನಗೆ ಅಲ್ವಾ?
ಹೌದು.
ಅದರಿಂದ ಬದುಕು ಅನ್ನೋದು ನಾನು ಬೆಳೆದು ಇತರನ್ನು ಬೆಳೆಸುವ, ಕಲಿಯೋದು ಕಲಿಸೋದು, ಬೆಳೆಯೋದು ಬೆಳೆಸೋದು, ಇದೇ ಗುರಿ. ಹಾಗಾದ್ರೆ ಇಷ್ಟು ಆಗ್ತಾ ಇದೆಯಲ್ಲ, ಇದನ್ನೇ ದೊಡ್ಡ ದೊಡ್ಡದು ಮಾಡಿದ್ರೆ ಅದಕ್ಕೆ if you dream big you think big, if you think big you act big, if you act big you become big. ದೊಡ್ಡ ದೊಡ್ಡ ಕನಸು ನೀ ಏನಾರ ಮಾಡು, ದೊಡ್ಡದು ಮಾಡು, ದೊಡ್ಡದು. ನೀವು ಸುಮ್ಮನೆ ಮೋದಿಯವ್ರು ನೋಡ್ಬೇಕು, ಮೋದಿಯವ್ರಿಗೆ ಏನು ಮಾಡಿದ್ರು ದೊಡ್ಡದು, ಇದುವರೆಗೆ ಯಾರು ಮಾಡಿಲ್ದೇ ಇರೋದನ್ನೇ ಮಾಡ್ತಾನೆ ಅಣ್ಣ. ನೀವು ಯೋಚನೆ ಮಾಡ್ತಾ ಇರ್ಬೇಕು. ನೀವು ಹತ್ತು ಹನ್ನೊಂದು ವರ್ಷದಲ್ಲಿ ನೋಡಿ, ಯಾರು ಎಪ್ಪತ್ತು ವರ್ಷದಿಂದ ಆಗದೆ ಇರೋದೆಲ್ಲ ಟಕ್ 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 ಅಂತ. ಈ ದೊಡ್ಡ ಗುರಿ ಇಟ್ಕೊಳ್ಳೋರ್ ಲಕ್ಷಣ. ಗಾಂಧೀಜಿ ನೋಡಿ ಇದ್ದಿದ್ದ ಹೆಂಗೆ ತೆಳ್ಳಗೆ ಮೂಳೆ ಮನುಷ್ಯ. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಹಿಂಗೆ ಹೊಡೆದು ಬಿಟ್ಟಿದ್ರೆ ಔಟು, ಬಟ್ ಯಾರು ಮುಟ್ಟಕ್ಕಾಗಿಲ್ಲ ಅವ್ರನ್ನ, ಗವರ್ನರು ಮುಟ್ಟಕ್ಕಾಗಿಲ್ಲ. ಅದು ವ್ಯಕ್ತಿತ್ವ. ಆದ್ರೆ ಸೂರ್ಯ ಮುಳುಗಿದ ಸಾಮ್ರಾಜ್ಯವನ್ನ ಮುಳುಗಿಸ್ತೀನಿ ನೋಡಿ, ಸ್ವಾತಂತ್ರ್ಯ ಕೊಡಿಸ್ತೀನಿ ಅಂತ ಅಲ್ಲಿಂದ ಇಲ್ಲಿಗೆ ಜೋಹಾನ್ಸ್ಬರ್ಗಿಂದ ಬಂದು ನಿಂತು ಕೂತು ಸತ್ಯಾಗ್ರಹ ಮಾಡಿ ಜಗತ್ತಿನಲ್ಲಿ ಜೀಸಸ್ ಹೇಳಿದ್ದು ಒಂದು ಕೆನೆ ಹೊಡೆದ್ರೆ ಇನ್ನೊಂದು ಕೆನೆ, ಅದನ್ನ ಆಕ್ಟ್ ಮಾಡಿದ್ದು ಗಾಂಧೀಜಿ. ಸತ್ಯಾಗ್ರಹ, ಉಪವಾಸ, ಕೂತ್ರಲ್ಲ, ಇಪ್ಪತ್ತಾರು ವರ್ಷ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಜೈಲಿನಲ್ಲಿದ್ರು. ಅಷ್ಟು ದೊಡ್ಡ ಮನುಷ್ಯ. ಸ್ವ ಸೂರ್ಯ ಮುಳುಗಿದ ಸಾಮ್ರಾಜ್ಯ ಓಟೆ ಹೋಯ್ತಲ್ಲ, ಬ್ರಿಟಿಷರು ಸ್ವಾತಂತ್ರ್ಯ ಕೊಟ್ಟು ಹೋಗ್ಬಿಟ್ರಲ್ಲ. ಒಬ್ಬ ಗಾಂಧಿ,
ಸರ್ ನಿಮ್ ವಾಯ್ಸ್ ಮಾಡ್ಯುಲೇಷನ್ ಸಖತ್ತಾಗಿದೆ.
ಒಬ್ಬ ಗಾಂಧಿ, ಒಬ್ಬ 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 one man makes the difference. ಅದರಿಂದ ಇವತ್ತು ನಿನ್ಗೆ ಹೇಳ್ತಿದ್ದೀನಿ, ನಿನ್ನ ಹೆಸರೇನಂದ್ರೆ ಅಪೇಕ್ಷಾ. ಅಪೇಕ್ಷಾ, ನೀನು ನಿಲ್ಲು ನೋಡಿ, ಇನ್ನೊಂದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ಆದ್ಮೇಲೆ ಯಾವ್ದಾರು ಒಂದು ಗುರಿ ಇಟ್ಕೊಂಡು ಹೊರಡು, ನೋಡ್ತಾ ಇರು. ದಿನಕ್ಕೊಂದು ವರ್ಡು, ರಾತ್ರಿ ಮಲ್ಕೊಳಕ್ ಮುಂಚೆ ಐದು ನಿಮಿಷ ಒಂದು ಇಂಗ್ಲೀಷ್ ವರ್ಡು, ಒಂದು ಕನ್ನಡ ವರ್ಡು, ಒಂದು ಜರ್ಮನ್ ವರ್ಡು, ಹಿಂದಿ ವರ್ಡು, ಒಂದು ತಮಿಳ್ ವರ್ಡು, ಒಂದು ವರ್ಡು ಇವತ್ತಿಂದ ಶುರು ಮಾಡು. ಇನ್ನು ಐನೂರು ದಿನ ಆದ್ಮೇಲೆ ಐನೂರು ವರ್ಡ್ಸು, ಇನ್ನು ಹತ್ತು ವರ್ಷ ಆದ್ಮೇಲೆ ಮೂರು ಮೂರು ಸಾವಿರದ ಆರ್ನೂರ ಐವತ್ತು ವರ್ಡ್ಸು. ಈ ಸುತ್ತಮುತ್ತಲು ನಿನ್ನಷ್ಟು ಭಾಷೆ ಬಲ್ಲವ್ರು ಯಾರೂ ಇಲ್ಲ. ಐದು ನಿಮಿಷ ಹಾಕಿದ್ದಕ್ಕೆ ಎಂಟನೇ ಕ್ಲಾಸ್ ನಾನು ಮೂವತ್ತು ನಿಮಿಷ ಕೊಟ್ಬಿಟ್ರೆ ಫಸ್ಟ್ ಅಟೆಂಪ್ಟಲ್ಲಿ I A S pass ಮಾಡ್ತಾನೆ. ಎಂಟನೇ ಕ್ಲಾಸ್ ನಾನು ಇಪ್ಪತ್ತು ನಿಮಿಷ ಕೊಟ್ಬಿಟ್ರೆ ಸೆಕೆಂಡ್ ಪಿ ಯು ಸಿ ಆಗ್ತಿದ್ದಂಗೆ ನೀಟ್ ಎಕ್ಸಾಮ್ ಫಸ್ಟ್ ಅಟೆಂಪ್ಟ್ನಲ್ಲಿ ಇಡೀ ದೇಶಕ್ಕೆ ಟಾಪರ್ ಆಗ್ತಾನೆ. ನಾವು ಅದಕ್ಕೆ ನಾನು ನಾನು ಚೇಂಜ್ ಮಾಡಿದ್ದೀನಿ, ಧರ್ಮೋ ರಕ್ಷತಿ ರಕ್ಷಿತಃ, ಉಪನಿಷತ್ತಿನ ಮಾತು.
ಹ್ಮ್.
ಧರ್ಮವನ್ನು ನೀನು ರಕ್ಷಿಸಿದ್ರೆ ಧರ್ಮ ನೀನು ರಕ್ಷಿಸಿ. ನಾನು ಚೇಂಜ್ ಮಾಡ್ಬಿಟ್ಟಿದ್ದೀನಿ ಈಗ.